ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ ಅತ್ಯಂತ ಶಾಕಿಂಗ್ ಸುದ್ದಿ ಅಂದ್ರೆ ತಕ್ಷಣ ಎಲ್ಲರಿಗೂ ಕೂಡ ನಂಬೋಕೆ ಕಷ್ಟ, ಆದ್ರೆ ನಂಬಲೇಬೇಕು ಆಗಿರುವಂತಹ ಸುದ್ದಿ. ಕನ್ನಡದ ಅತ್ಯಂತ ಖ್ಯಾತ ನಿರೂಪಕಿ ಹಾಗೆಯೇ ನಟಿಯಾಗಿಯೂ ಕೂಡ ಗುರುತಿಸಿಕೊಂಡಿರುವಂತಹ Aparna vastarey ಅವರನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. Aparna vastarey ಕ್ಯಾನ್ಸರ್ಗೆ ಬಲಿಯಾಗ್ಬಿಟ್ಟಿದ್ದಾರೆ. ಯಾಕೆ ತಕ್ಷಣದ ಶಾಕಿಂಗ್ ಸುದ್ದಿ? ಇತ್ತೀಚಿನ ದಿನದವರೆಗೂ ಕೂಡ ಅತ್ಯಂತ ಲವಲವಿಕೆಯಿಂದ ಅತ್ಯಂತ ಆಕ್ಟಿವ್ ಆಗಿ ಎಲ್ಲರ ಜೊತೆಯಲ್ಲೂ ಕೂಡ ಓಡಾಡ್ಕೊಂಡಿದ್ದ ಇವರು ಇತ್ತೀಚೆಗಷ್ಟೇ ಒಂದಷ್ಟು ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವರು ನಿರೂಪಣೆಯನ್ನು ಕೂಡ ಮಾಡಿದ್ರು. ನಾವೆಲ್ಲರೂ ಕೂಡ ಕೇಳಿದ್ದೇವೆ. Aparna vastarey ಅವರಿಗೆ ಕ್ಯಾನ್ಸರ್ ಇದೆ, ಅದಕ್ಕೆ ಚಿಕಿತ್ಸೆಯನ್ನ ಪಡೀತಿದ್ದಾರೆ, ಅದರಿಂದ ಸಾಕಷ್ಟು ಸಮಸ್ಯೆ ಅನುಭವಿಸಿದ್ದಾರೆ ಅಂತ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ರು. ಇದೀಗ ಆಕೆ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ. ಹಾಗಾದ್ರೆ ಏನಾಯ್ತು? ಈ ಸಂದರ್ಭದಲ್ಲಿ ಅವರನ್ನ ಯಾವ ರೀತಿಯಾಗಿ ನೆನಪು ಮಾಡ್ಕೊಳ್ಬಹುದು? ಒಂದಷ್ಟು ಸಂಗತಿಗಳನ್ನ ನೋಡೋಣ. ಒಂದ್ ಕಡೆ ಬಹಳ ಬೇಸರದ ಸಂಗತಿ ಅಂದ್ರೆ ಕನ್ನಡದ ನಿರೂಪಕರಲ್ಲಿ ಅತ್ಯಂತ ಸಜ್ಜನಿಕೆಯ ಅತ್ಯಂತ ಸಂಭಾವಿತ ಅಂತ ಗುರುತಿಸಿಕೊಂಡ್ರು ಅಂದ್ರೆ ಅಪರ್ಣಾ ಅವರು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಿರೂಪಕರು ಕನ್ನಡವನ್ನ ಯಾವ ರೀತಿಯಾಗಿ ಬಳಸ್ತಾರೆ ಇದು ಎಲ್ರಿಗೂ ಗೊತ್ತಿರುವಂತಹ ಸಂಗತಿ. ಕನ್ನಡವನ್ನ ಬೇರೆ ಬೇರೆ ಭಾಷೆಯಲ್ಲಿ ಮಾತನಾಡುವವರು ಬಹಳ ಜನ ಇದ್ದಾರೆ. ಕನ್ನಡವನ್ನೇ ಬೇರೆ ಬೇರೆ ಭಾಷೆಯಲ್ಲಿ ಅದರ ಅಪ್ಪಟವಾದಂತಹ ಸುಸ್ಪಷ್ಟವಾದ ಕನ್ನಡವನ್ನ ಮಾತಾಡಿದ್ದು ಅಂದ್ರೆ ಅದು ಅಪರ್ಣಾ ಅಂತವರ. ಇದೀಗ ನಾವು ಕಳ್ಕೊಂಡಿದ್ದೇವೆ. ಅಪರ್ಣಾ ಅವರು ತಮ್ಮ ಗಂಡ ನಾಗರಾಜ್ ವಸ್ತಾರೆ ಜೊತೆಗೆ ಅವರು ಬನಶಂಕರಿಯಲ್ಲಿ ವಾಸ ಇದ್ರು ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಬಹಳ ದಿನಗಳಿಂದ ಕ್ಯಾನ್ಸರ್ ಇಂದ ಬಳಲ್ತಿದ್ದಾರಂತೆ. ಆದ್ರೆ ಆರಂಭದಲ್ಲಿ ಅವರಿಗೆ ಕ್ಯಾನ್ಸರ್ ಬಂದಂತಹ ಸಂಗತಿ ಗಮನಕ್ಕೆ ಬಂದಿರಲಿಲ್ಲ. ಕ್ಯಾನ್ಸರ್ ಹಾಗೆ ಆರಂಭದಲ್ಲಿ ಅದನ್ನ ನಾವು ಗುರುತಿಸಿದ್ರೆ ಮಾತ್ರ ಅದರಿಂದ ಬಚಾವಾಗೋಕೆ ಸಾಧ್ಯ. ಒಂದು ಹಂತದ ಸ್ಟೇಜ್ ದಾಟಿದ್ವಿ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ಇನ್ನು ಮೊದಲೇ ಗುರುತಿಸ್ಕೊಂಡ್ರೆ ಒಂದಷ್ಟು ಪ್ರಯತ್ನ ಪಟ್ಟರೆ ಉಳಿಬೋದು, ಬಟ್ ಕೊನೆ ಹಂತದಲ್ಲಿ ಅದನ್ನ ಗುರುತಿಸ್ಕೊಂಡ್ರೆ, ಬಹಳ ಲೇಟಾಗಿ ಗುರುತಿಸ್ಕೊಂಡ್ರೆ ಉಳಿಯೋದು ಬಹಳ ಕಷ್ಟ ಆಗುತ್ತೆ. ಅಪರ್ಣ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತಂತೆ. ಈ ಕ್ಷಣಕ್ಕೆ ಸಿಕ್ಕಿರುವಂತಹ ಪ್ರಾಥಮಿಕ ಮಾಹಿತಿ ಪ್ರಕಾರ ಪೂರ್ಣ ವಿವರ ಇನ್ನೂ ಬರ್ಬೇಕಾಗಿದೆ. ಈಗ ಅವರ ಆಪ್ತ ವಲಯದಿಂದ ಸಿಕ್ಕಿರುವಂತಹ ಮಾಹಿತಿ, ಆರಂಭದಲ್ಲಿ ಕ್ಯಾನ್ಸರ್ ಅನ್ನ ಗುರುತಿಸುವಲ್ಲಿ ಅವರಾಗ್ಲಿ ಅವರ ಕುಟುಂಬದವರಾಗ್ಲಿ ಸಾಧ್ಯ ಆಗಿರ್ಲಿಲ್ಲ. ಅದು ಒಂದು ಹಂತಕ್ಕೆ ಅವರ ದೇಹವನ್ನು ಆಕ್ರಮಿಸಿಕೊಂಡಾಗ್ಬಿಟ್ಟಿತ್ತು. ಅದಾದ ಬಳಿಕ ಕ್ಯಾನ್ಸರ್ ಬಂದಿದೆ ಅನ್ನೋ ಸಂಗತಿ ಗೊತ್ತಾಯ್ತು. ಅದಾದ ನಂತರ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ರು. ಆದ್ರೆ ಎಲ್ಲೂ ಕೂಡ ನನಗೆ ಕ್ಯಾನ್ಸರ್ ಸಮಸ್ಯೆ ಇದೆ, ನಾನು ಚಿಕಿತ್ಸೆ ಪಡಿತಿದ್ದೀನಿ ಇನ್ನು ಅಂತ ಸಣ್ಣ ವಿಚಾರವನ್ನು ಕೂಡ ಹೊರಗಡೆ ಹೇಳಿಕೊಂಡಿರ್ಲಿಲ್ಲ. ಹೀಗಾಗಿ ಕೆಲವೇ ಕೆಲವರ ತೀರಾ ಆಪ್ತರಿಗೆ ಮಾತ್ರ ಈ ಸಂಗತಿ ಗೊತ್ತಿದೆ ಹೊರತಾಗಿ ಅವರ ಜೊತೆ ಕೆಲಸ ಮಾಡುವುದಾಗಿ ಅವರ ಕುಟುಂಬಸ್ಥರಿಗೆ ಆಗ್ಲಿ, ಆದ್ರೆ ಅವರ ಸಂಬಂಧಿಗಳು ಅವ್ರು ಯಾರಿಗೂ ಕೂಡ ಅದರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಒಂದಷ್ಟು ದಿನಗಳಿಂದ ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನ ಪಡೀತಿದ್ರು. ಅದ್ರ ಜೊತೆಗೆ ಅವರು ಅತ್ಯಂತ ಲವಲವಿಕೆಯಿಂದ ಅತ್ಯಂತ ಉತ್ಸಾಹದಿಂದ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಆ ಕ್ಯಾನ್ಸರ್ ಒಂದು ಸ್ಟೇಜ್ ದಾಟಿ ಹೋಗಿತ್ತು. ಹೀಗಾಗಿ ಒಂದಷ್ಟು ದಿನಗಳಿಂದ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಿರ್ಲಿಲ್ಲ. ನಿರಂತರವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಅದಾದ ಬಳಿಕ ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಡಿಸ್ಚಾರ್ಜ್ ಆಗಿ ಮನೆಗೆ ಕರ್ಕೊಂಡು ಬನಶಂಕರಿ ನಿವಾಸಕ್ಕೆ ಅಷ್ಟೊತ್ತಿಗಾಗ್ಲೇ ಬರೀ 51 ವರ್ಷಕ್ಕೆ ಅಪರ್ಣಾ ಅವರನ್ನ ನಾವೆಲ್ಲರೂ ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿತ್ತು. ಕ್ಯಾನ್ಸರ್ ಅವರನ್ನ ಬಲಿ ತೆಗೆದುಕೊಂಡ್ಬಿಡ್ತು. ಅದು ಕೂಡ 50ರಿಂದ 51ರ ವಯಸ್ಸಿನ ಆಸುಪಾಸಿಗೆ ಈ ಪರಿಯಾದಂತಹ ಲವಲವಿಕೆ, ಆ ಪರಿಯಾದಂತಹ ಚೇತೋಹಾರಿ ಮುಖ, ಉತ್ಸಾಹವನ್ನ ಇತ್ತೀಚೆಗೆ ಯಾರು ಕೂಡ ಗಮನಿಸೋಕೆ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಲವಲವಿಕೆಯಿಂದ ಇದ್ರು. ಇದ್ದಕ್ಕಿದ್ದಂತಹ ಹಾಗೆ ಪ್ರಾಣವನ್ನ ಕಳೆದುಕೊಂಡ ಅಥವಾ ಅವರು ಈ ರೀತಿಯಾಗಿ ಕ್ಯಾನ್ಸರ್ಗೆ ಬಲಿಯಾಗ್ತಾರೆ, ಈ ಕ್ಷಣಕ್ಕೆ ನಂಬೋದಕ್ಕೆ ಬಹಳ ಕಷ್ಟ. ಇದು ಈ ಕ್ಷಣಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಸದ್ಯ ಅವರ ಆಪ್ತ ವಲಯದಿಂದ ಸಂಗ್ರಹಿಸಿದಂತಹ ಮಾಹಿತಿ ಪ್ರಕಾರ ಈ ಸಂದರ್ಭದಲ್ಲಿ ನಾವು ಅವರನ್ನ ನೆನಪು ಮಾಡ್ಕೊಳ್ಬೇಕು, ಅವರ ಸಾಧನೆಯನ್ನ ನಿಮ್ಮ ಮುಂದೆ ಇಡ್ಲೇಬೇಕು. ಯಾಕಂದ್ರೆ ಒಂದಷ್ಟು ಜನ ಸಾಧನೆ ಸಾರ್ವಜನಿಕ ವಲಯದಲ್ಲಿ ಪದೇ ಪದೇ ಚರ್ಚೆಗೆ ಬರ್ತಿರುತ್ತೆ. ಸಾರ್ವಜನಿಕರಿಗೆ ಪ್ರತಿಯೊಂದು ಸಂಗತಿಯೂ ಕೂಡ ಗೊತ್ತಿರುತ್ತೆ. ಆದ್ರೆ ಒಂದಷ್ಟು ಮಂದಿ ಎಳೆಮರಿಕಾಯಿಯಂತೆ ಇದ್ಬಿಡ್ತಾರೆ. ಅವರ ಸಾಧನೆ ಏನು, ಅವರ ಹಿನ್ನೆಲೆ ಏನು ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಅಪರ್ಣ ವಿಚಾರದಲ್ಲೂ ಕೂಡ ಹಾಗೆ, ಅವರು ಕೂಡ ಹೇಳಿಕೊಂಡಿದ್ದು ತೀರಾ ಕಡಿಮೆ. ಅಥವಾ ನಾನಂತವಳು ಇಂಥವಳು, ಆ ಸಾಧನೆ ಮಾಡಿದ್ರು ಈ ಸಾಧನೆ ಮಾಡಿದ್ದೇನೆ ಎಲ್ಲೂ ಕೂಡ ಹೇಳಿಲ್ಲ. ಹೀಗಾಗಿ ಅವರ ಸಾಧನೆ ಬಗ್ಗೆ ಗೊತ್ತಿಲ್ಲ ನಮ್ಗೆ. ಅಪರ್ಣ ಅಂತಿದ್ದಾರೆ, ಮಜಾ ಟಾಕೀಸ್ ಕಾರ್ಯಕ್ರಮ ನೆನಪಾಗತ್ತೆ, ಅವರ ನಿರೂಪಣೆ ನೆನಪಾಗತ್ತೆ. ಆದ್ರೆ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ಅವರದ್ದೇ ಆದಂತಹ ಒಳ್ಳೆ ಹಿನ್ನೆಲೆ ಇದೆ ಅಂತ ಅದನ್ನ ಗಮನಿಸ್ತಾ ಹೋಗೋಣ. ವೀಕ್ಷಕರೇ, ಅವರ ತಂದೆ ಸಿನಿಮಾ ಪತ್ರಕರ್ತರಾಗಿದ್ದು ಬಹಳ ಖ್ಯಾತಿಯನ್ನ ಹೊಂದಿದ್ರು. ಆ ಕಾಲದಲ್ಲಿ ನಾರಾಯಣ ಸ್ವಾಮಿ ಅಂತ ಅವರ ತಂದೆ ಸಿನಿಮಾ ಪತ್ರಕರ್ತರಾದ ಕಾರಣಕ್ಕಾಗಿ ಅಪರ್ಣ ಅವರಿಗೂ ಕೂಡ ಸಿನಿಮಾ ಬಗ್ಗೆ ಆಸಕ್ತಿ ಬಾಲ್ಯದಿಂದಲೂ ಕೂಡ ಇತ್ತು. ಬಾಲ್ಯವನ್ನ ಕಳೆದಿದ್ದು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲವೂ ಕೂಡ ಬೆಂಗಳೂರೇ. ಆರಂಭದ ದಿನಗಳನ್ನ ಕಳೆದಿದ್ದು ಕೂಡ ಮಲ್ಲೇಶ್ವರಂನಲ್ಲಿ. ಆರಂಭದಲ್ಲಿ ಅವರ ತಂದೆ ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಆತ್ಮೀಯರಾಗಿದ್ದ ಕಾರಣಕ್ಕಾಗಿ ಪುಟ್ಟಣ್ಣ ಕಣಗಾಲ್ ಹೇಳ್ತಾರೆ, ನಿಮ್ಮ ಮಗಳನ್ನ ಹೀರೋಯಿನ್ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಅವರಿಗೆ ಬಂದಂತಹ ಸಿನಿಮಾ ಆಯ್ಕೆ ಯಾವುದು ಅಂದ್ರೆ ಅದು ಮಸಣದ ಹೂವು, ಡ್ರಾಮಾಕೃತ ವಿಪರೀತ ಆಸಕ್ತಿ ಇತ್ತುಪ್ಪನವರಿಗೆ. ಹೀಗಾಗಿ ಮಸಣದ ಹೂ ಸಿನಿಮಾದಲ್ಲಿ ಅವಕಾಶ ಸಿಗತ್ತೆ. 1984ರಲ್ಲಿ ಅಂಬರೀಷ್ ಅವರು ನಟಿಸಿದಂತಹ ಸಿನಿಮಾ, ಆ ಸಿನಿಮಾದಲ್ಲಿ ತಕ್ಕ ಮಟ್ಟಿಗಿನ ಖ್ಯಾತಿ ಬರುತ್ತೆ. ಅದಾದ ಬಳಿಕ ಬೇರೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಂಗ್ರಾಮ ಎನ್ನುವಂತಹ ಸಿನಿಮಾ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂಟಿ ಸಲಗ, ಇತ್ತೀಚೆಗೆ ಅವರು ಸಿನಿಮಾ ಮೂಲಕ ಕಮ್ಬ್ಯಾಕ್ ಮಾಡಿದ್ರು. ಅದಾದ ಬಳಿಕ ಅವರು ಹೇಳಿಕೊಳ್ಳುವಂತಹ ಅವಕಾಶ ಸಿಗ್ಲಿಲ್ಲ, ಅವರು ಬಯಸಿದಂತಹ ಪಾತ್ರಗಳು ಸಿಗ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ಏನ್ ಮಾಡ್ತಾರೆ, ಸಿನಿಮಾ ಇಂಡಸ್ಟ್ರಿ ಬೇಡ ಅಂತ ಹೇಳಿ ಡ್ರಾಮಾ ಕಡೆ ಸ್ವಲ್ಪ ಮಟ್ಟಿಗೆ ಒಲವನ್ನ ತೋರ್ತಾರೆ. ಜೊತೆಗೆ ಆಗ ತಮಿಳು ತೆಲುಗಿನಲ್ಲಿಯೂ ಕೂಡ ಒಂದಷ್ಟು ಆಫರ್ಗಳು ಬರುತ್ತೆ, ಆದ್ರೂ ಕೂಡ ಅದನ್ನ ರಿಜೆಕ್ಟ್ ಮಾಡಿದ್ರಂತೆ. ಆಲ್ ಇಂಡಿಯಾ ರೇಡಿಯೋದಲ್ಲಿ ರೇಡಿಯೋ ಜಾಕಿಯಾಗಿ ಗುರುತಿಸ್ಕೊಳ್ತಾರೆ, ರೇಡಿಯೋದಲ್ಲೂ ಕೂಡ ಕೆಲಸವನ್ನ ಮಾಡ್ತಾರೆ. ಅದು ಅವರ ಭಾಷಣ ಇನ್ನಷ್ಟು ಶುದ್ಧ ಮಾಡುತ್ತೆ, ಕನ್ನಡದ ಮೇಲೆ ಹಿಡಿತವನ್ನ ಅವರಿಗೆ ಇನ್ನಷ್ಟು ಕೊಟ್ಟು ಬಿಡುತ್ತೆ. ಹೀಗಾಗಿ ಅವರಿಗೆ ಈ ರೇಡಿಯೋ ಇದೆಲ್ಲ ಅವರ ಬದುಕನ್ನ ಒಳ್ಳೆಯ ರೀತಿಯಲ್ಲಿ ರೂಪಿಸ್ತು, ಅದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕ ಅವರಿಗೆ ಡಿಡಿ ಚಂದನದಲ್ಲಿ ಅವಕಾಶ ಸಿಗುತ್ತೆ. ಅದಾದ ನಂತರ ಹಿಂದಿರುಗಿ ನೋಡಿದ್ದೇ ಇಲ್ಲ. 1990ರ ನಂತರ ಡಿಡಿ ಚಂದನದಲ್ಲಿ ಟೆಲಿವಿಷನ್ ಪ್ರೆಸೆಂಟರ್ ಆಗಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ, ಬೇರೆ ಬೇರೆ ವೇದಿಕೆಗಳಲ್ಲಿ ಅವರು ನಿರೂಪಕರಾಗಿ ನೀವೆಲ್ಲರೂ ಕೂಡ ಗಮನಿಸಿದ್ದೀರಾ. ಹೆಚ್ಚಿನ ವಿಚಾರಗಳನ್ನ ಹೇಳೋ ಅವಶ್ಯಕತೆ ಇಲ್ಲ. ಸೀರಿಯಲ್ಗಳಲ್ಲೂ ಕೂಡ ಮೂಡಲ ಮನೆ, ಮುಕ್ತ, ಮಾಯಾಮೃಗ ಸೀರಿಯಲ್ ಕೂಡ ಅಭಿನಯಿಸಿದ್ರು ಅಂತ ಕಾಣುತ್ತೆ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಂಡಿದ್ರು.
ಇನ್ನು ಇತ್ತೀಚೆಗೆ ಅವರಿಗೆ ಅತಿ ಹೆಚ್ಚು ಖ್ಯಾತಿಯನ್ನು ತಂದುಕೊಟ್ಟಂತಹ ಶೋ ಅಂದ್ರೆ ಅದು ಮಜಾ ಟಾಕೀಸ್. ಅತ್ಯಂತ ಗಂಭೀರವಾಗಿ ಇದ್ದಂತಹ ನಟಿ, ಸೀರಿಯಸ್ ಆಗಿ ಇದ್ದಂತಹ ನಟಿ, ಅವರಿಗೂ ಕೂಡ ಜನರನ್ನ ನಗಿಸಬಲ್ಲರು ಅನ್ನೋದನ್ನ ತೋರಿಸ್ಕೊಟ್ರು. ನೀವೆಲ್ಲರೂ ಕೂಡ ಅವರನ್ನ ನೋಡಿದ್ರಿ, ನಾವೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಬಹಳ ಖುಷಿಯಾಗಿ ಅವರ ಕಾರ್ಯಕ್ರಮ ವೀಕ್ಷಿಸ್ತಾ ಇದ್ವಿ. ಅಂಥವರನ್ನ ನಾವು ಇವತ್ತು ಕಳ್ಕೊಂಡಿದ್ದೇವೆ. ಇನ್ನು ಸೀರಿಯಲ್ಗಳಿಂದ ದೂರ ಉಳಿದುಕೊಂಡಿದ್ರು ಕೂಡ, ಸಿನಿಮಾದ ಸೀರಿಯಲ್ಗಳಲ್ಲಿ ದೂರ ಉಳಿದ್ರು ಕೂಡ ನಿರೂಪಣೆಯಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ರು. ಕ್ಯಾನ್ಸರ್ ಬಂದ ಬಳಿಕವೂ ಕೂಡ ನಿರೂಪಣೆಯನ್ನ ಮಾಡ್ತಾ ಇದ್ರು. ಇತ್ತೀಚೆಗೆ ಒಂದಷ್ಟು ಸರ್ಕಾರಿ ಕಾರ್ಯಕ್ರಮದ ನಿರೂಪಣೆಯನ್ನು ಕೂಡ ನಾವು ಗಮನಿಸಿದ್ದೇವೆ. ಧನ್ಯವಾದಗಳು ವೀಕ್ಷಕರೇ, ವಿಡಿಯೋ ನೋಡಿದ್ದಕ್ಕಾಗಿ.